ಸರ್, ಇದೆಲ್ಲ ಆಗಿರೋದು ಇಲ್ಲ ಮೆಂಬರು ಕೆಲವರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ನನ್ನ ಹತ್ರ ದುಡ್ಡು ಕೇಳಿದ ಮೆಂಬರು ದುಡ್ಡು ಕೊಟ್ಟಿಲ್ಲ.
ಮಾಡ್ಕೊಂಬಂದಿರ್ತಕ್ಕಂಥವ್ರು ಪ್ರೂಫ್ ಇಡಬೇಕು.
ದುಡ್ಡು ಕೊಡದಿದ್ದಕ್ಕೆ ಅವರು ಈ ರೀತಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ.
ಸುಮ್ ಸುಮ್ನೆ
ಇನ್ನೇನು ಎಲೆಕ್ಷನ್ ಹತ್ರ ಬಂತು, ಇನ್ನು 2-3 ತಿಂಗಳಿದೆ. 2-3 ತಿಂಗಳಲ್ಲಿ ಇದನ್ನೇನಾದ್ರೂ ಮಾಡಿ ಜನರ ಹತ್ರ ಮೆಚ್ಚುಗೆ ಪಡ್ಕೊಳ್ಳೋಣ, ಮೆಚ್ಚುಗೆ ತಗೊಂಡು ಓಟ್ ಹಾಕ್ಸಿ ಗೆದ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ಈ ಕೆಲಸ ಮಾಡ್ತಾ ಇದ್ದೇನೆ.
ಅದು ದಾಖಲೆ ತಗೊಂಬಂದ್ ಮಾಡ್ಲಿ. ಕೃಷಿ ಹೊಂಡ ಒಡೆಸಿರೋದು, ಇಲ್ಲಿ ಬಿಲ್ ಆಗಿರೋದು, ಸ್ಮಶಾನಕ್ಕೆ ಇದಿರೋದು ಎಲ್ಲ. ಯಾಕಂದ್ರೆ ಅವರೊಬ್ರು ಅಫಿಷಿಯಲ್ ಜನಕ್ಕೆ ಕೆಲಸ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಪ್ರೂಫ್ ಇಡಬೇಕು. ಸುಮ್ ಸುಮ್ನೆ
ಆರೋಪ ಇದೆ ನಿಮ್ಮ ಮೇಲೆ.
ಸರ್, ಅವರು ಕೂಡ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಬೇರೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಯಾವ ರೀತಿ ಹಿಡಿಬೇಕು, ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆದಾಗ ಯಾವ ರೀತಿ ನಾವು
ಆರೋಪ ಇದೆ ನಿಮ್ಮ ಮೇಲೆ.
ಸರ್, ಅವರು ಕೂಡ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಬೇರೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಯಾವ ರೀತಿ ಹಿಡಿಬೇಕು, ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆದಾಗ ಯಾವ ರೀತಿ ನಾವು ಅವ್ರನ್ನ ನಮ್ ಕಂಟ್ರೋಲ್ ತಗೋಬೇಕು, ಯಾವ ರೀತಿ ಲಂಚ ಕೇಳಿದಾಗ ಅವ್ರನ್ನ ಯಾವ ರೀತಿಯಲ್ಲಿ ನಾವು ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ಅವ್ರಿಗೆಲ್ಲ ಗೊತ್ತಿರ್ತದೆ. ಎಲ್ಲಂದ್ರೆ ಯಾಕಂದ್ರೆ 30 ವರ್ಷಗಳಿಂದ ಡಿಪಾರ್ಟ್ಮೆಂಟ್ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಒಬ್ಬ ವ್ಯಕ್ತಿ ದುಡ್ಡು ಕೇಳಿದ ತಕ್ಷಣ ಅದನ್ನ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅದನ್ನೊಂದು.
ಯಾಪಕ್ಕ ಆ ಪಕ್ಕ ఉంది ಬೌಂಡ್ರಿ ಎತ್ತಿಂಡದು ఉంది.
ఆడాండో రాయేసారు కదా ఒకటి.
ಏನ ಹಾ ಆಡೆ ನಮಗೆ ಬೊಮ್ಮನಹಳ್ಳಿ ಗ್ರಾಮಕ್ಕೆ ಒಂದು ಸ್ಮಶಾನ ಬೇಕಾಗಿತ್ತು.
రాయి.
ಸ್ಮಶಾನ DC ಆದೇಶದ ಪ್ರಕಾರ ನಮಗೆ ಮಂಜೂರಾಗಿದೆ. ಏನು ಪಾಣಿ 63ನೇ ಸರ್ವೆ ನಂಬರಲ್ಲಿ ಈ ಸ್ಮಶಾನ ಗುರುತಿಸ್ಕೊಡ್ಬೇಕಂತೇಳಿ ಸುಮಾರು ಬಾರಿ ನಮ್ಮ ಗ್ರಾಮಸ್ಥರು ಮತ್ತು ನಾವೆಲ್ಲ ಕೂಡ ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಏನೋ ಸ್ಮಶಾನ ಗುರುತಿಸಿ ನಮ್ಗೆ ಅದ್ಬಸ್ತ್ ಮಾಡಿಕೊಡಿ, ಯಾಕಂದ್ರೆ ಜನ ಯಾರಾದ್ರೂ ತೀರ್ಕೊಂಡ್ರೆ ಎತ್ಕೊಂಡು ಕೆರೆಯಲ್ಲಿ ಹಾಕ್ಬೇಕು, ಇಲ್ಲ ನಮ್ಮ ನಮ್ಮ ಜಮೀನುಗಳು ಹಾಕೋಬೇಕು. ಸ್ಮಶಾನ ಬೇಕು ಅಂತೇಳಿ ಗುರುತಿಸಿದಾಗ ಒಂದು 3 ತಿಂಗಳ ಹಿಂದೆ ಒಂದ್ಸಲ ಸರ್ವೆ ಮಾಡಿ ಕಂದಾಯ ಇಲಾಖೆಯವ್ರು ಬಂದು ಸರ್ವೆ ಆಫೀಸರ್ ಎಲ್ಲ ನೀಟಾಗಿ ಬಂದು ಅದ್ಬಸ್ತ್ ಗುರುತಿಸಿ ಟ್ರೆಂಚ್ ಹೊಡೆಸು ಕೊಟ್ಟಿದ್ರು. ಮತ್ತೆ ಅದು ಸರ್ವೆ ಸರಿಯಾಗಿಲ್ಲ ಅಂತೇಳಿ ಮತ್ತೆ ಮುಚ್ಚಾಕಿದ್ರು. ಮತ್ತೆ ಗ್ರಾಮಸ್ಥರು ಮತ್ತೆ ನಾವೆಲ್ಲ ಎಲ್ಲರೂ ಸೇರಿ, ಗ್ರಾಮಸ್ಥರು ನಾನು ಎಲ್ಲ ಸೇರಿ ಮತ್ತೆ ಹೋರಾಟಗಳು ಮಾಡಿ ಮತ್ತೆ ಕಂದಾಯ ಇಲಾಖೆಗೆ ಮತ್ತೆ ಸರ್ವೆ ಕೊಟ್ಟು ಮತ್ತೆ ಹೋರಾಟದ ಮುಖಾಂತರ ಕಾನೂನು ಚೌಕಟ್ಟಿನಲ್ಲಿ ನ್ಯಾಯ ಕೇಳಿದ್ವಿ. ಏಕಂದ್ರೆ ನಮ್ಮ ಸ್ಮಶಾನವನ್ನ ನಮ್ಗೆ ಎಲ್ಲಿ ಪಾಣಿ ಇದೆಯೋ, ನಮ್ಗೆ ಎಲ್ಲಿ ಅದ್ಬಸ್ತಾಗಿದೆಯೋ, ಎಲ್ಲಿ ಸರ್ವೆ ಆಗಿ ಗುರುತಿಸಿದಾರೋ ಅದನ್ನ ನಮ್ಗೆ ಅದ್ಬಸ್ತ್ ಮಾಡಿ ನಮ್ಗೆ ಇದು ಮಾಡಿಕೊಡಿ, ಒಂದು ಅದ್ಬಸ್ತ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಅರ್ಜಿ ಹಾಕಿದ್ವಿ ನಾವೆಲ್ಲರೂ ಕೂಡ. ಮತ್ತೆ ಇವತ್ತು ಪೊಲೀಸರ ಸಮ್ಮುಖದಲ್ಲಿ ಮತ್ತೆ ನಮ್ಮೆಲ್ಲ ಕಂದಾಯ ಇಲಾಖೆಯವರು ಬಂದು ಸರ್ವೆ ಆಫೀಸರ್ಸ್ ಎಲ್ಲರೂ ಬಂದು ಕೂಡ ಏನು ಒತ್ತುವರಿ ಆಗಿತ್ತೋ ಈ ಜಾಗ, ಆ ಒತ್ತುವರಿ ತೆರವುಗೊಳಿಸಿ ಟ್ರೆನ್ಸನ್ ಮಾಡಿಸಿ ನಮ್ಗೆ ಅದ್ಬಸ್ ಎಲ್ಲ ಗುರುತಿಸಿ ನೀಟಾಗಿ ನಮ್ಗೆ ಕಾನೂನು ಚೌಕಟ್ಟಿನಲ್ಲಿ ಕಂದಾಯ ಇಲಾಖೆಯವರು ನಮ್ಗೆ ಒಂದು ಜಾಗವನ್ನ ಗುರುತಿಸ್ಕೊಟ್ಟಿದ್ದಾರೆ.
ಯಾವ ಗ್ರಾಮ, ಯಾವ ಸರ್ವೆ ನಂಬರು,
ಬೊಮ್ಮಂಡಹಳ್ಳಿ ಗ್ರಾಮ, ಸರ್ವೆ ನಂಬರ್ 63,
ಎಷ್ಟು ಒತ್ತುವರಿ ಆಗಿತ್ತು ಅಂತ ಹೇಳಿ ತೀರ್ಮಾನ
30 ಗುಂಟೆ ಒತ್ತುವರಿ ಆಗಿತ್ತು.
ಸರ್? ಈಗ ಅವರು ನಿಮ್ಮ ಏನು ಮುನಿಯಪ್ಪನವರು ಇದ್ದಾರೆ, ಒಂದು ಆರೋಪ ಮಾಡಿದ್ದಾರೆ ನಿಮ್ಮ ಮೇಲೆ.
ಹ್ಮ್ ಹ್ಮ್
ಈ ರೀತಿ ಅವರು ಹಣ ಬಂದು ಕೇಳಿದ್ರು, ಹಣ ನಾನು ಕೊಡ್ಲಿಲ್ಲ, ನಾನು ಕೊಡಕ್ಕಾಗಲ್ಲ, ನಾನು ಹಣ ತಗೊಂಡಿಲ್ಲ, ನಾನು ಲಂಚ ತಗೊಳ್ಳೋದು ಇಲ್ಲ, ಲಂಚ ಕೊಡೋದು ಇಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಆದ್ರೆ ಸುಬ್ರಹ್ಮಣ್ಯನು ಮತ್ತೆ ಯಾರೋ ಪಂಚಾಯಿತಿಯಿಂದ ಒಬ್ಬ ವ್ಯಕ್ತಿ ಬಂದು ನನಗೆ ಹಣ ಕೇಳಿದ್ರು, ಹಣ ಕೊಡ್ಲಿಲ್ಲ, ಆದ್ರಿಂದ ಇಷ್ಟೆಲ್ಲಾನು ಘಟನೆಗೆ ಕಾರಣ ಆಗಿದೆ ಅಂತ ಹೇಳಿ ಒಂದು ಆರೋಪ ಇದೆ ನಿಮ್ಮ ಮೇಲೆ.
ಹಾ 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 ಸರ್, ಅವರು ಕೂಡ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಬೇರೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಯಾವ ರೀತಿ ಹಿಡಿಬೇಕು, ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆದಾಗ ಯಾವ ರೀತಿ ನಾವು ಅವ್ರನ್ನ ನಮ್ಮ ಕಂಟ್ರೋಲ್ ತಗೋಬೇಕು, ಯಾವ ರೀತಿ ಲಂಚ ಕೇಳಿದಾಗ ಅವ್ರನ್ನ ಯಾವ ರೀತಿಯಲ್ಲಿ ನಾವು ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ಅವ್ರಿಗೆಲ್ಲ ಗೊತ್ತಿರ್ತದೆ. ಎಲ್ಲಂದ್ರೆ ಯಾಕಂದ್ರೆ 30 ವರ್ಷಗಳಿಂದ ಡಿಪಾರ್ಟ್ಮೆಂಟ್ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಒಬ್ಬ ವ್ಯಕ್ತಿ ದುಡ್ಡು ಕೇಳಿದ ತಕ್ಷಣ ಅದನ್ನ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅದನ್ನೊಂದು ಫೋನಲ್ಲಿ ಕೇಳಿದೀವ, ಡೈರೆಕ್ಟ್ ಆಗಿ ಕೇಳಿದ್ರು ಕೂಡ ಈಗ ಜೋಬಲ್ಲಿ ಇಟ್ಕೊಂಡು ರೆಕಾರ್ಡ್ ಮಾಡೋ ಸಮಯ ಇದು, ಈ ಸಂದರ್ಭ. ಆ ಥರದ್ರಲ್ಲಿ ಫೋನಲ್ಲಿ ಮುಖಾಂತರ ಕೇಳಿದ್ರು ಕೂಡ ಒಂದು ವಿಡಿಯೋ, ಒಂದು ರೆಕಾರ್ಡಿಂಗ್ ತಗೊಂಡು ಬಂತು ನನ್ನ ಮೇಲೆ ಯಾವ ರೀತಿಯಲ್ಲಾದ್ರೂ ಕಾನೂನು ರೀತಿಯಲ್ಲಿ ಕ್ರಮ ತಗೋಬಹುದು. ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ನನಗೆ ಏನ್ ಶಿಕ್ಷೆ ಆಗ್ಬೇಕು ಅದು ಕೊಡಿಸ್ಬೋದು.
ಅಂದ್ರೆ ಅವ್ರು ಹೇಳಿದ್ದೆಲ್ಲ ಸತ್ಯಕ್ಕೆ ದೂರವಾದ ಮಾತು.
ಹೌದೌದು, ಆ ಥರ ಸುಳ್ಳು ಆಶ್ವಾಸನೆಗಳ, ಸುಳ್ಳು ಅಪವಾದಗಳನ್ನ ಒಬ್ಬರ ಮೇಲೆ ಹೊರಿಸಬಾರ್ದು. ಏನ್ ಗೊತ್ತಾ, ನಾವೇನು ಅವ್ರ ಜಮೀನನ್ನ ಸರ್ವೆ ನಂಬರು 78ರಲ್ಲಿ ನಾವೇನು ಅವರೇನು ಕಂದಾಯ ಇಲಾಖೆಯವರು ಸ್ಮಶಾನ ಮಂಜೂರು ಮಾಡಿಕೊಟ್ಟಿಲ್ಲ. ಮಾಡಿರೋದವರು 63 ಸರ್ವೆ ನಂಬರು ಬೊಮ್ಮಂಡಹಳ್ಳಿ ಗೋಮಾಳ ಜಾಗದಲ್ಲಿ ಮಾಡಿಕೊಟ್ಟಿದ್ದಾರೆ. ಆಯ್ತಾ? ಆ ಗೋಮಾಳ ಜಾಗದಲ್ಲಿ ಎಲ್ಲಿದೆಯೋ ಸುಮಾರು ಗೋಮಾಳ ಜಾಗ ಇದೆ, ಯಾರ್ಯಾರು ಯಾವ ಯಾವ ಪೊಸಿಷನ್ ಅಲ್ಲಿ ನಮ್ಗೆ ಗೊತ್ತಿಲ್ಲ. ಸ್ಮಶಾನ ನೂರಾರು ವರ್ಷಗಳಿಂದ ಇದ್ದಿದ್ದು ಇಲ್ಲಿ. ಈ ಜಾಗವನ್ನ 30 ಗುಂಟೆ ಅವರು DC ಆದೇಶದಂತೆ ಒಂದು ಪಾಣಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಹದ್ಬಸ್ತ್ ಮಾಡಿ ನಮ್ಗೆ ಗುರುತಿಸ್ಕೊಟ್ಟು ನಮ್ಗೆ ನ್ಯಾಯ ಕೊಡಿಸಿದ್ದಾರೆ. ಇವತ್ತು ಅದು ದಾಖಲೆ ತಗೊಂಡ್ಬಂದು ಮಾಡ್ಲಿ. ಕೃಷಿ ಹೊಂಡ ಒಡೆಸಿರೋದು, ಇಲ್ಲಿ ಬಿಲ್ ಆಗಿರೋದು, ಸ್ಮಶಾನಕ್ಕೆ ಇದಿರೋದು ಎಲ್ಲ. ಯಾಕಂದ್ರೆ ಅವರೊಬ್ರು ಅಫಿಷಿಯಲ್ ಜನಕ್ಕೆ ಕೆಲಸ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಪ್ರೂಫ್ ಇಡ್ಬೇಕು. ಸುಮ್ನೆ ಸುಳ್ಳು ಮಾತುಗಳು ಹೇಳ್ಕೊಂಡ್ರೆ ಅವ್ರ ಬೆಲೆ ಇರಲ್ಲ.
ಹೇಳಿ ಮಂಜು.
ಸರ್ ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಏನು ಈ ದಿವಸ ಬೇತಮಂಗಲ ಹೋಬಳಿ ಬೊಮ್ಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 63ರಲ್ಲಿ ನಿಂತ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಏನಿಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ನಾವೊಂದು ವಿನಂತಿ ಮಾಡ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಬೊಮ್ಮನಹಳ್ಳಿ ಗ್ರಾಮಸ್ಥರು ಸ್ಮಶಾನ ಬೇಕು ಅಂತ ಅವರು ಹೋರಾಟಗಳು ಮಾಡಿ, ಹೋರಾಟಗಳ ಮುಖಾಂತರ ಸುಮಾರು 50-60 ವರ್ಷಗಳಿಂದ ಹಳೇ ಸಮಾಧಿಗಳು ಸಹ ಇರ್ತದೆ. ಆ ಜಾಗವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಗುರುತಿಸಿ, ಇಲ್ಲಿ ಕಂದಾಯ ಇಲಾಖೆ ಅವರು ಗುರುತಿಸಿ ಸ್ಮಶಾನಕ್ಕಂತ ಜಾಗವನ್ನು ನಿಗದಿಪಡಿಸಿ ಪಾಣಿ ಕೊಟ್ಟಿದ್ದಾರೆ. 4-5 ತಿಂಗಳ ಮುಂಚೆ ಬಂದು ಸರ್ವೆ ಮಾಡಿದ್ದಾರೆ, ಸರ್ವೆನ ಗುರುತಿಸಿದ್ದಾರೆ, ಸರ್ವೆ ಸ್ಕೆಚ್ ಕೊಟ್ಟಿದ್ದಾರೆ. ಎಲ್ಲ ದಾಖಲೆಗಳು ಸರ್ಕಾರದಲ್ಲಿ ಕಾನೂನುಬದ್ಧವಾಗಿ ಕಾನೂನು ರೀತಿಯಲ್ಲಿ ಮಾಡಿಕೊಟ್ರು ಸಹ ಇಲ್ಲೊಂದು ಪ್ರಾಬ್ಲಮ್ ಆಗ್ತಾ ಇದೆ. ಪ್ರಾಬ್ಲಮ್ ಏನಂದ್ರೆ, ಸಮಸ್ಯೆ ಏನಂದ್ರೆ, ಸರ್ವೆ ನಂಬರ್ 78 ನಿವೃತ್ತ ಅಂದ್ರೆ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಆದಂತ ಮುನಿಯಪ್ಪನವರು 78ರಲ್ಲಿ 12 ಗುಂಟೆ ಜಮೀನು ಖರೀದಿ ಮಾಡಿರ್ತಾರೆ. ಅವ್ರೇನ್ ತಿಳ್ಕೊಂಡಿದ್ದಾರೆ, 63ನಲ್ಲಿರೋ ಸರ್ಕಾರ ಜಮೀನು ನನಗೇ ಸೇರುತ್ತೆ ಅಂತ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಇಷ್ಟೇ ಇಲ್ಲಿ ಕನ್ಫ್ಯೂಸ್ ಮಾಡಿಕೊಂಡು ಯಾರೋ ಹೇಳಿದಂತ ಮಾತುಗಳನ್ನ ಕೇಳ್ಕೊಂಡವರು. ಯಾಕಂದ್ರೆ ಅವರು 30-35 ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಒಂದು PC ಆಗಿದ್ದು, ASI ಆಗಿ, SI ಆಗಿ ರಿಟೈರ್ಡ್ ಆದಂತ ವ್ಯಕ್ತಿ. ಅವ್ರಿಗೆ ನಾವು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಬಟ್ ಅವ್ರಿಗೆ ಹೇಳ್ತಾರಲ್ಲ, ಅವ್ರು ಕರೆಕ್ಟ್ ಆಗಿ ಗೈಡ್ಲೈನ್ಸ್ ಕೊಡ್ಬೇಕು. ಇದು ಯಾವ ತರ ಬಂದಿದೆ, ಯಾವ ತರ ಇದೆ ಅಂತ ಅವ್ರು ಗೈಡ್ಲೈನ್ಸ್ ಕೊಡ್ಬೇಕು. ಅದನ್ನು ಬಿಟ್ಟು ಪಾಪ ಅವ್ರಿಗೆ ಸ್ವಲ್ಪ ತಲೆ ಕೆಡಿಸಿ ಅವರು ಏನೋ ಅವ್ರ ರೀತಿಯಲ್ಲೇ ಮಾತಾಡಿದ್ರೆ ನಾವು ಒಳ್ಳೆಯವರು, ಅವ್ರಿಗೆ ವಿರುದ್ಧವಾಗಿ ಅವ್ರಿಗೆ ನ್ಯಾಯವನ್ನು ಹೇಳಿದ್ರೆ ನಾವು ವಿರುದ್ಧರು ಅಂತ ಅನ್ಕೋಬಾರ್ದು ದಯವಿಟ್ಟು. ಯಾಕಂದ್ರೆ ಈಗಿರುವಾಗ ನಾವು ಎಷ್ಟು ಬದುಕಿದ್ರು, ಎಷ್ಟು ಕೋಟಿಗಳು ಬದುರು, ಎಷ್ಟೇ ಬದುಕಿದ್ರು ಕಡೆಗೆ ಬಂದಿಲ್ಲೇ ಸಾಯ್ಬೇಕು. ಇಲ್ಲೇ ನಮ್ಗೆ ಜಾಗ.
ಅವರು ಮಾನವೀಯತೆಯಿಂದ ನನ್ನ ಜಾಗದಲ್ಲಿ ಇನ್ನು 5 ಅಡಿ ತಗೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಬಟ್ ಅವ್ರಿಗೆ ಮನಸ್ಥಿತಿ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡುವಾಗ ನಾವು ಎಷ್ಟೊಂದು ಕರೆಕ್ಟ್ ಆಗಿದ್ದೀವಿ, ದಾಖಲೆಗಳಿದೆಯಾ ಇಲ್ವಾ? ಸುಬ್ರಹ್ಮಣ್ಯ ಅವ್ರ ಹಣ ಕೇಳಿದ್ರ, ಮಂಜುನಾಥ್ ಅವ್ರು ಇನ್ನೊಂದು ಕೇಳಿದ್ರ, ಇನ್ನೊಬ್ರು ಇನ್ನೊಂದು ಕೇಳಿದ್ರೆ ದಾಖಲೆಗಳಿರ್ಬೇಕು. ಸುಮ್ಮನೆ ಬಾಯಿ ಮಾತಾಡ್ಬಿಟ್ಟು ಚೆನ್ನಾಗಿರಲ್ಲ. ಈಗ ಒಂದು 15 ದಿವಸಕ್ಕೆ ಮುಂಚೆ ಇಲ್ಲೊಂದು ನಮ್ಮ ಗ್ರಾಮಸ್ಥರು ಕಂಪ್ಲೇಂಟ್ ಕೊಟ್ಟಾಗ PSI ಸಾಹೇಬ್ರು ಬಂದಿದ್ರು ಇಲ್ಲಿಗೆ, RI ಅವರು ಬಂದಿದ್ರು. ಪಬ್ಲಿಕ್ ಇಲ್ಲಿ ನಿಂತ್ಕೊಂಡೆ, ಸಾರ್ವಜನಿಕರು ನಿಂತ್ಕೊಂಡು, ಇವೆಲ್ಲ ಸಾರ್ವಜನಿಕರೇ, ಗ್ರಾಮ ಇರೋ ಬೊಮ್ಮನಹಳ್ಳಿ ಸಾರ್ವಜನಿಕರು ಇವೆಲ್ಲ. ಇವ್ರ ಮುಂದ್ಗಡೆ ಅವ್ರ ಮಗಳು ಯಾರೋ ಮುನಿಯಪ್ಪನವ್ರ ಮಗಳು ವಲಸು ವಲಸು ಮಾತುಗಳು ಮಾತಾಡಿದ್ದಾರೆ. ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವರು ಧಮಕಿ ಹಾಕ್ತಾರೆ ಯಾರಿಗೆ? ಸುಬ್ರಹ್ಮಣ್ಯ ಅವ್ರಿಗೆ. ವಿಡಿಯೋ ರೆಕಾರ್ಡ್ ಇದೆ, ನಾವು ಕೊಡ್ತೀವಿ. ಅವ್ರ ಮಗಳೇನು ಮಾತಾಡಿದ್ದಾರೆ, ಅವ್ರ ಮಿಸ್ಸಸ್ ಏನು ಮಾಡ್ತಾರೆ, ಯಾಕಂದ್ರೆ ಅವ್ರ ಹೆಣ್ಮಕ್ಳಿಗೆ ಗೌರವ ಕೊಡ್ತೀವಿ ನಾವು. ಬಟ್ ಆ ಗೌರವ ಕೊಟ್ಟಾಗ ಆ ಹೆಣ್ಮಕ್ಳು ಏನ್ ಮಾತಾಡ್ಬೇಕು ಅದೇ ಮಾತಾಡ್ಬೇಕು. ಅದನ್ನ ಬಿಟ್ಟು ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಅಷ್ಟೊಂದು ಅವಮಾನ ಆಗಿದೆ ಅವರಿಗೆ. ಇದೆಲ್ಲ ಸೈಲೆಂಟ್ ಆಗಿ ನಮ್ಗೆ ಮಶಾಣ ಬೇಕು ಅಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಅವರು ದುಡ್ಡು ಕೇಳಿದ್ರು ಅನ್ನೋದು ತಪ್ಪು. ಇದು ನಾವು ಖಂಡಿಸ್ತೀವಿ ಸರ್. ಅದಕ್ಕಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ RA ಆಗ್ಬೋದು, DT ಅವರಾಗ್ಬೋದು, ನಮ್ಮ ಪೊಲೀಸ್ ಇಲಾಖೆ ಆಗ್ಬೋದು, ಎಲ್ರಿಗೂ ಮಾಧ್ಯಮ ಮಿತ್ರರು ಎಲ್ರಿಗೂ ನಮ್ಮ ಬೊಮ್ಮಂಡಲಿಯ ಪರವಾಗಿ ಎಲ್ರಿಗೂ ನಾವು ಧನ್ಯವಾದ ತಿಳಿಸ್ತೀವಿ. ಇದು ದೊಡ್ಡ ಇತಿಹಾಸದ ಹೋರಾಟ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ನಾವು ಇಷ್ಟಪಡ್ತೀವಿ. ಎಲ್ರಿಗೂ ಜೈ ಭೀಮ್, ನಮ್ಮ ಒತ್ತಾಯ.
ಪತ್ರಕರ್ತ ಬಂಧುಗಳೇ, ನನ್ನ ಹೆಸರು ಕೆಂಚಪ್ಪ ಅಂತ, ಬಡಮಾಕ್ನಳ್ಳಿ ಗ್ರಾಮ. ನಾನು ಸುಮಾರು ವರ್ಷಗಳಿಂದ ನಾನು ಕರ್ನಾಟಕ ದಲಿತ ಕ್ರಿಯಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂತ ಈಗಲೂ ಜಿಲ್ಲಾ ಸಂಚಾಲಕನ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲಿ ನೊಂದು ಬೆಂದಿರ್ತಾರೆ, ಯಾವ ಹಳ್ಳಿ ಹೆಂಗಿದೆ ಅಂತ ಹೋಗಿ ಸರ್ವೆ ಮಾಡ್ತಕ್ಕಂಥ ವ್ಯಕ್ತಿ ಇದ್ರೆ ನಾನು ಒಬ್ಬ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಬೊಮ್ಮಂಡಹಳ್ಳಿಯಲ್ಲಿ ನಾವು ಹಲವಾರು ಬಾರಿ ಬಂದಿದ್ದೀವಿ. ಈ ಮುನಿ ಏನು ನಮ್ಮ ಸುಬ್ರಹ್ಮಣ್ಯವರು ಒಳ್ಳೆ ಕಲಾಕಾರರವರು, ಮೋಸ ಮಾಡಬೇಕು ದುಡ್ಡು ತಿನ್ಬೇಕು ಅನ್ನೋದು ಅವರಲ್ಲಿಲ್ಲ. ಈ ಮಶಾಣ ವಿಚಾರದಲ್ಲಿ ನನಗೊಂದ್ಸತಿ ಹೇಳಿದ್ರು, ಮಂಜಣ್ಣ ಬರ್ತಾರೆ ನೀವು ಬನ್ನಿ ಅಂತ. ಬಂದ್ವಿ. ಮೊದಲಿಂದ ಆಗ್ತಾ ಇತ್ತು, ಬುದ್ಧಿವಾದ ಹೇಳಿ ಹೋಗ್ತಾ ಇದ್ವಿ ನಾವು. ಆಮೇಲೆ ನೆಕ್ಸ್ಟ್ ಮೊನ್ನೆ ಮೊನ್ನೆ ಏನಾಯ್ತು ನಿಂಗೆ ಬಂದ್ರೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ, ಇದು ಮಾಡಿ ಹೇಳಿದ್ವಿ. ಈ ರೀತಿ ಮುನಿಯಪ್ಪ ಅವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು, ಇಲಾಖೆಯಲ್ಲಿ ಅವ್ರಿಗೆ ಅನುಭವ ಇದೆ, ಯಾರೇ ಬಂದರೂ ಕೂಡ ರೈತರಿಗೆ ಅನ್ಯಾಯ ಆಗಿದ್ರೆ ಸಹಾಯ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥ ವ್ಯಕ್ತಿ ಈ ದಿವಸ ಮಶಾಣ ಒತ್ತುವರಿ ಆಗಿರೋದನ್ನ ಕೇಳಿದ್ರೆ ಅವ್ರು ಈ ಜಮೀನು ಕೊಳ್ಳೋವಾಗ ಈ ಜಮೀನು ಯಾರ್ದು, ಇಲ್ಲಿ ಚೆಕ್ ಬಂದಿಗಳು ಯಾರ್ದು, ಇದು ಸರ್ಕಾರಿನ ಗೋಮಾಳನ ಇಲ್ಲ ಯಾರನ್ನ ಸ್ವಂತದ್ದ ಅಂತ ಹೇಳಿ ಕೇಳಿ ತೆಗಿಬೇಕಾಗಿತ್ತು. ಅದು ಕೊಡ್ತೀನಿ ಅಂದ್ರೆ ಇವ್ರು ತಗೊಂಡ್ಬಿಟ್ರು. ಪಕ್ಕದಲ್ಲಿ ಏನ್ ಚೆಕ್ ಬಂದಿಗಳಿದೆ ಅಂತ ಹೇಳಿ ಕೇಳೋವಾಗ ಬಾಕಿ ಇರ್ತಾರೆ, ಪೂರ್ವಕ್ಕಿಂತವ್ರು, ಪಶ್ಚಿಮಕ್ಕಿಂತವ್ರು, ಉತ್ತರಕ್ಕಿಂತವ್ರು, ದಕ್ಷಿಣಕ್ಕಿಂತವ್ರು, ಸ್ಮಶಾನ ಜೀನ ಗೋಮಾಳ ಏನಾದ್ರು ಹೇಳ್ತಾರೆ. ಅದನ್ನೆಲ್ಲ ಇವರು ಗಮನಕ್ಕೆ ತಗೊಂಡಿಲ್ಲ. ಅದು ಇನ್ನೊಂದು, ಈ ಕಡೆ ಜಾಗ ಖಾಲಿ ಇರೋಲ್ಲ ಸರ್ಕಾರಿ ಅಂತಾರೆ. ಹೋಗಿ ಒಬ್ಬ ಸೌಜನ್ಯವಾಗಿರ್ತಕ್ಕಂಥ ವ್ಯಕ್ತಿ ಒಂದು 50 ಫಾರಂ ನಂಬರ್ 50 ಇದೆ, 53 ಇದೆ, ಮತ್ತೆ ಗೊತ್ತಾಗಿ ಹಾಕಿದ್ರೆ ಒಂದು ಅಕ್ನಾಲ್ಜ್ಮೆಂಟ್ ಇಟ್ಕೊಂಡಿಲ್ಲ ಅವರು. ವೈಟ್ ಪೇಪರಲ್ಲಿ ಬರೆದ್ಬಿಟ್ಟು ಇದೇ ನಮ್ದು ಅಕ್ನಾಲ್ಜ್ಮೆಂಟ್ ಅಂದ್ಬಿಟ್ಟು ಅಧಿಕಾರಿಗಳನ್ನ ದಾರಿ ತಪ್ಪಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಸಹಜವಾದಂಥ ಇದಲ್ಲ, ಅದು ಯೋಚನೆ ಮಾಡ್ಬೇಕು. ನಾನು ಅಧಿಕಾರದಲ್ಲಿದ್ದೆ, ಯಾರಾದರೂ ರೈತರು ನೊಂದು ಬಂದಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ತುಂಬಾ ಅನುಕೂಲ, ಅವ್ರಿಗೆ ಅನುಭವ ಇದೆ. ಯಾಕಂದ್ರೆ ಒಂದು ಗೆಲ್ಮೆ ಕೊಯ್ದಾಬಿಟ್ರು, ಬೆಳೆ ಕೊಯ್ದಾಬಿಟ್ರು, ನಮ್ಮ ಜಮೀನು ಉಳುಮೆ ಮಾಡಿಬಿಟ್ರು ಅಂತೇಳಿ ದೂರುಗಳು ಹೇಳಿದಾಗ ಅವರು ಕೂಡ ಹೋಗಿ ಬಂದಿದ್ದಾರೆ ಸ್ಪಾಟ್ಗಳಿಗೆ. ನಾವು ಕೂಡ ಕೊಟ್ಟಿರೋದು ಅವ್ರಿಗೆ. ನೋಡ್ಕೊಂಡು ಬಂದಂಗೆ ಹಿಂಗಿದೆ ಹಿಂಗೆ ಅಂತೇಳಿ ಹೇಳ್ತಾ ಇದ್ದವರು ಅನುಭವದಾರರು. ಅನುಭವದಾದವರು ಈ ರೀತಿ ತಪ್ಪು ಮಾಡಿ ಸ್ಮಶಾನನೇ ನಂದು ಅಂತ ಹೇಳೋದು ಇದು ಯಾವ ನ್ಯಾಯ, ಯಾವ ಧರ್ಮ? ಇದನ್ನ ಸುಬ್ರಹ್ಮಣ್ಯ ಅವರು ಕೋಲಾರ ಜಿಲ್ಲೆಗೆ ಹೋಗಿ DC ಅವ್ರಿಗೆ ಹತ್ರ ಇದು ಮಾಡ್ಕೊಂಡು ಅಲ್ಲಿ ಅಲಾಟ್ಮೆಂಟ್ ಮಾಡ್ಕೊಂಡಿದ್ರೆ, ತಹಸೀಲ್ದಾರ್ ಬಂದಿದ್ದಾರೆ, ಅವರು ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಇದು ಸ್ಮಶಾನ ಅಂತ ಹೇಳ್ಬಿಟ್ಟು ರೆವಿನ್ಯೂ ಇಲಾಖೆಯವರು ಮತ್ತು ಸರ್ವೆ ಇಲಾಖೆಯವರು ಗುರುತಿಸಿ ಇದು ಸ್ಮಶಾನ ಅಂತ ಗುರುತಿಸ್ಬಿಟ್ಟು ಪಾಣಿ ಬಂದಿದೆ, ಮತ್ತೆ ಸ್ಕೆಚ್ ಇದೆ, ಎಲ್ಲ ಇತ್ತು. ನಾವು ಅದು ನೋಡ್ಕೊಂಡು ಬರೋಣ ಹೋಗಿ ಅಂತೇಳಿ ಹೆಣ ಹಾಕೋಗ್ಬಿಡ್ತಾರೆ ಅಂತ ಇಲ್ಲಿಗೆ ಬಂದ್ವಿ. ಬಂದಿದ್ದಕ್ಕೆ ಏನು ಅದು ಮಾತುಗಳೆಲ್ಲ ವಲ್ಗರ್ ವಲ್ಗರ್ ಮಾತುಗಳು ಸರ್, ಅದು ಕೇಳಬಾರ್ದು. ಅದೊಂದ್ಸತಿ ನೀವು ಕೇಳ್ಬಿಟ್ರೆ ನೀವು ಕೂಡ ಇಂಥ ಅಧಿಕಾರಿಗಳು ಇದ್ದಾರಾ ಅಂತ. ರಿಟೈರ್ಡ್ ಅಧಿಕಾರಿ ಏನು ತುಚ್ಚು ತುಚ್ಚವಾಗಿ ಏಯ್ ನೀ ಪೆಂಡ್ಲ ಅಡ್ಡಂ ಪೆಟ್ರ ಸುಬ್ರಹ್ಮಣ್ಯ ಇರತ್ತ ಎಲ್ಲ ಮಾತಾಡೋದು ಧರ್ಮನ ಸರ್? ಧರ್ಮನ ಮಾಡಬಾರ್ದು. ಅದನ್ನ ಕೇಳಿದ್ದಕ್ಕಿಲ್ಲ ನೋಡಪ್ಪ, ನಾನು ನಿಮ್ಮ ಹತ್ರ ಬಂದಿದ್ದೀನಿ, ಏನೋ ಗೋಮಾಳ ನಾನು ಸ್ವಲ್ಪ ಹಾಕೊಳ್ತೇನೆ, ನಿಮ್ಮ ಮಶಾನ ಅಂತ ಹೇಳಿದ್ರೆ ನಿಮ್ಮ ಮಶಾನ ನಿಮಗೆ, ನನಗೆ ಸಹಕಾರ ಕೊಡಿ, ನಿಮ್ಮ ಜೊತೆಲಿ ನಾನು ಒಬ್ಬ ಇರ್ತೀನಿ, ನನಗೊಂದು ಇದು ಮಾಡಿ ಅಂತ ಹೇಳಿದ್ರೆ ಯಾರು ಅಂತವ್ರೆಲ್ಲ ಬೊಮ್ಮಂಡಲ್ಲಿ ಇರ್ತಕ್ಕಂಥಲ್ಲ ಅಲ್ಲ ಒಳ್ಳೆಯವರೇ, ಕೂಲಿ ನಾಲಿ ಮಾಡೋದು ಕೂಡ ಬುದ್ಧಿವಂತರಿದ್ದಾರೆ. ಈ ರೀತಿ ಇರುವಾಗ ಈಗ ಒಂದು ಸ್ವಲ್ಪನೂ ಆಯ್ತು. ಸುಬ್ರಹ್ಮಣ್ಯ ದುಡ್ಡು ಕೇಳ್ದ ಅಂದಿದ್ದು. ಸುಬ್ರಹ್ಮಣ್ಯ ಯಾರಾದರೂ ಸತ್ತರೆ ಊರಲ್ಲಿ ಆತನ ಮನೋಭಾವ ಎಂತಂದ್ರೆ ಅವ್ರಿಗೆ 5,000 ರೂಪಾಯಿ ಹಣ ಕೊಡ್ತಾನೆ, ನೊಂದ್ಕೋಬೇಡಿ, ಮಶಾನದಲ್ಲಿ ಹೋಗ್ಬಿಟ್ಟು ನೀವು ಅದನ್ನ ದಾನ ಮಾಡಿ, ದಿನಕ್ಕೆ ಬೇಕಾದ್ರೂ ಕೊಡ್ತೀನಿ, ನಿಮ್ಗೆ ಏನ್ ಬೇಕಾ ಸಹಾಯ ಮಾಡ್ತಾ ಅಂತ ವ್ಯಕ್ತಿ ಮೇಲೆ ಈ ರೀತಿ ದುಂಡಾವತನೆ ಆರೋಪ ಮಾಡೋದು ನ್ಯಾಯನ ಸ್ವಾಮಿ? ಇಂಥವ್ರು ಬಂದ್ರೆ ಊರಿನಲ್ಲಿ ಯಾರಾದ್ರು ಬದುಕೋಕಾಗುತ್ತಾ? ಹೆಣನೇ ಹಾಕಬಾರ್ದು ಅಂತೇಳಿ ಬಂದು ಕಡ್ಡಾಯ ಮಾಡ್ತಕ್ಕಂಥ ವ್ಯಕ್ತಿ ನಾಳೆ ಇನ್ನೇನ್ ಮಾಡೋಕ್ಕಿಂದಕ್ಕೆ ಹೋಗ್ತಾನೆ, ಅದನ್ನ ತಾವು ದಯವಿಟ್ಟು ಯೋಚನೆ ಮಾಡ್ಬೇಕು. ಈ ರೀತಿ ಎಲ್ಲ ನೊಂದು ಬೆಂದು ಇರ್ತಕ್ಕಂಥ ಜನಗೆ ಆತನ ಸಹಕಾರ ಕೊಡ್ತಾನೆ. ಮದುವೆ ಆದ್ರೆ ಮದುವೆ ಮಾಡ್ಕೊಡ್ತಾ ಇದ್ದಾನೆ, ಯಾರ ಸತ್ರ ಏನ್ ಮಾಡ್ಕೊಡ್ತಾನೆ, ಯಾರ ಸರ್ ಯಾರಾದ್ರೂ ಕಾಯಿಲೆ ಆಗ್ಬಿಟ್ರೆ ತಕ್ಷಣ ಎತ್ಕೊಂಡಾಗ ಅಟೆಂಡ್ ಮಾಡ್ತಾನೆ, ಅಡ್ಮಿಟ್ ಮಾಡ್ತಾನೆ. ಯಾ ನಮ್ಮಲ್ಲಿ ಕೂಡ ಆ ಮನೋಭಾವನೆ ಇದೆಯೋ ಇಲ್ವಾ? ಅಂತ ವ್ಯಕ್ತಿ ಮೇಲೆ ಈ ಸುಳ್ಳಾರೋಪ ಮಾಡಿ ಸ್ಮಶಾನ ಲಪ್ಟಾಯಿಸಕ್ ಬರ್ತಾ ಇರೋದು ತುಂಬಾ ಅನ್ಯಾಯ ಸಮಯ. ಇಷ್ಟು ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇದ್ದಿಲ್ಲ ಸರ್ ನಮ್ಗೆ. ಈಗ ನಾವು ಹೋರಾಟ ಮಾಡಿ ಮಶಾನ್ಲ ಮಾಡಿದ್ದೀವಿ. ಸಾಹೇಬ್ರೆಲ್ಲ ಬಂದು ನಮ್ಗೆ ಮಶಾನ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್.
అందుకు మాకు కావాలని మేము జగడం చేసింటే అయిపోయి తిట్టిండాడు, కాసులు తీసుకున్నాడు అని అది మాకు ప్రూఫ్ చేపినే చేపియాల. ఇవ్వ అడిగిండే సుబ్రహ్మణ్య కాసులు అడిగిండేది మాకు ప్రూఫ్ చేపియాల. తప్పంతా మాట్లాడితే మా అమ్మ ఒప్పేలదు. ఆయన మలక మాట్లాడితే ఇప్పుడు ప్రూఫ్ చేపియాల. పొద్దుమంది జనం ముందర అడిగినాక అట్లా ప్రూఫ్ చేపియాల.
మశానము 60-300 ఏళ్ళ ఇంకా మశానం ఉండేది. ఇక్కడ జాగా ఆ కాలం ఇంకా ఉండేది. వీళ్ళు ఏమర్సు 12 గుంటలు అని చెప్పి ఏమర్స్ తీసుకొని అన్ని మశానం అని చెప్పేసి నేను పోలీ అధికారంలో అని చెప్పేసి ఏమన్నా చేస్తాడు, ఊరోళ్ళందరినీ బెదిరిస్తాడు. ఇప్పుడే కాదు, ఆ కాలం కన్నా బెదిరిస్తాడు. ఎవరైనా ఏమైనా ఎక్కువ చేస్తే కూడా వీడు వేయకూడదు, వాళ్ళపైన అంత దౌర్జన్యం చేసే కొట్టేకపోయేది, ఇచ్చేసేకపోయేది, మీకేం తెలుస్తుంది?
ಸರ್, ಈ ಸರ್ವೆ ನಂಬರು 78 ಸರ್ವೆ ನಂಬರ್ನ 25 ವರ್ಷಕ್ಕಿಂದೆ ಕೊಂಡ್ಕೊಂಡೆ, ಕ್ರಯ ಕೊಂಡ್ಕೊಂಡಿದ್ದಾದ್ಮೇಲೆ ನಾನೇ ಸಾಗುವಳಿ ಮಾಡ್ತಾಯಿದ್ದೆ.
ಯಾಕೆ ಈ ವಿವಾದ?
ಸಾಗುವಳಿ ಮಾಡ್ತಿರ್ಬೇಕಾದ್ರೆ ಹೋದ ವರ್ಷ ಇಲ್ಲಿ ಒಂದು ಕೃಷಿ ಹೊಂಡ ಥರ ಎತ್ತೋಣ ಅಂತೇಳಿ ಕೃಷಿ ಹೊಂಡ ತೆಗಿತಾ ಇದ್ದೆ. ಸುಬ್ಬರ ಮೆಂಬರು ಸುಬ್ಬ ಮತ್ತು ಅವನ ಜೊತೆಯಲ್ಲಿ ನಾರಾಯಣ ಸ್ವಾಮಿ ಅಂತ ಪಂಚಾಯತಿ P1 ಇಬ್ಬರು ಬಂದು ಕೆಲಸ ನಿಲ್ಸೋಕೆ ಬಂದರು. ಯಾಕಪ್ಪ ಏನು ಅಂದೆ, ಇದು ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂದರೆ ಇರ್ಲಿ ಬಿಡಪ್ಪ, ಇದೇನೋ ಇದು ಏನು ಖರಾಬ್ ಜಮೀನು, ಇದೆಲ್ಲ ಸಾಗುವಳಿ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಅವತ್ತೇ ಡಿಮ್ಯಾಂಡ್ ಮಾಡಿದೆ. ಅವತ್ತು 75,000 ಕೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಆಯ್ತಪ್ಪ ನಾನು ಕೆಲಸ ನಿಲ್ಲಿಸ್ಬಿಡ್ತೀನಿ ಅಂತೇಳಿ ನಿಲ್ಲಿಸ್ಬಿಟ್ಟು ಮತ್ತೆ ಹೋಗಿ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿದೆ. ಇಲ್ಲಿ ಮಶಾನದ ಜಾಗ ಆಗಲಿ ಬೇರೆ ಯಾವುದೂ ಇರಲಿಲ್ಲ. ಸರಿ, ಇದನ್ನು ಗುಟ್ಟೆ ಅದೆಲ್ಲ ಇತ್ತು, ಅದನ್ನು ಸದರ ಮಾಡಿಕೊಂಡು ನಾನು ಮಣ್ಣು ಹೊಡೆದು ಇದಕ್ಕೆ ಲೆವೆಲ್ ಮಾಡಿ ಸಾಗುವಳಿ ಮಾಡ್ಕೊಂಡೇ ಇದ್ದೆ. ಮೊನ್ನೆ ರೀಸೆಂಟಾಗಿ ನನಗೆ ಜೂನ್ ತಿಂಗಳಲ್ಲಿ ಆರೋಗ್ಯ ಸರಿ ಇಲ್ಲದೆ ಹಾರ್ಟ್ ಅಟ್ಯಾಕ್ ಆಯಿತು. ನಾನು ಕೋಲಾರದಲ್ಲಿ ಅಡ್ಮಿಟ್ ಆಗಿಬಿಟ್ಟಿದ್ದೆ. ಅಡ್ಮಿಟ್ ಆಗಿರೋ ಸಂದರ್ಭ ನೋಡಿಕೊಂಡು ಸುಬ್ರಹ್ಮಣಿ ಮತ್ತು ಗಂಗಪ್ಪ ಮಗ ದೇವರಾಜ ಇನ್ನೂ ಒಂದು 4-5 ಜನ ಸೇರಿಕೊಂಡು ನಾನು ಇಲ್ದಾಗ ಇದು ಸರ್ವೆ ಮಾಡಿಸಿದ್ದಾರೆ. ಯಾವ ಅಧಿಕಾರಿಗಳು ಬಂದಿದ್ರೋ ಜೊತೆಗೆ ಗೊತ್ತಿಲ್ಲ. ಸರ್ವೆ ಮಾಡಿಸ್ಬಿಟ್ಟು ಮತ್ತೆ ಎಗೇನ್ ನಾನು ಹಾಸ್ಪಿಟಲ್ ಇರೋ ಸಂದರ್ಭದಲ್ಲೇ JCB ತಂದು ಟೆಂಚೆತ್ಸಿ ಇಲ್ಲಿ ಪ್ಲಾಸ್ಟಿಕ್ ಪೈಪುಗಳು ಎಲ್ಲ ಹಾಕಿದ್ವಿ. ಅದಕ್ಕೆಲ್ಲ ಬೆಂಕಿ ಇಟ್ಟು ನಾಶ ಮಾಡಿ ಅದಕ್ಕೆ ಸಂಬಂಧಪಟ್ಟಾಗೆ ಫೋಟೋಗಳು ಇಟ್ಕೊಂಡಿದ್ದೀನಿ. ಫೋಟೋಸು ಇಟ್ಕೊಂಡಿದ್ದಾದ್ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತೇಳಿ PDO ಹತ್ರ ಹೋದೆ. PDO ಅವರು ಸಾರ್ ಬೇಡ ಸರ್, ಈಗಲೇ ನೋಡೋಣ ಇದೆ ಅಂತೇಳಿ ಅವ್ರು ನಿಧಾನ ಮಾಡಿದ್ರು. ಸರಿ ಏನೋ ಮಾಡ್ತಾರಂತೇಳಿ ಇದುವರೆಗೂ ಕಾಯ್ಕೊಂಡಿದ್ರೆ ಇವತ್ತು ತಹಸೀಲ್ದಾರ್ ಕಡೆಯಿಂದ ಸರ್ವೆಗೆ ಬಂದು ನೋಡಿ ಸರ್ ಈ ಥರ ಎಲ್ಲ ಎತ್ತಿ ಇದೆಲ್ಲ ಡ್ಯಾಮೇಜ್ ಮಾಡಿ ಮರ ಗಿಡ ಎಲ್ಲ ನೋಡ್ರಿ ಬೆಂಕಿ ಇಟ್ಟು ಪ್ಲಾಸ್ಟಿಕ್ಕು ಪೈಪ್ ಎಲ್ಲ ಸುಮಾರು ಒಂದು ರೋಲ್ ಇತ್ತು. ಇದು ಪ್ಲಾಸ್ಟಿಕ್ ಪೈಪ್ ಸರ್ ಇದು. ಅದನ್ನೆಲ್ಲ ಸುಟ್ಟಾಕಿ ನಾಶ ಮಾಡಿ ಹೋಗಿದ್ದು. ಮೈ ಸರಿ ಇಲ್ಲ, ಡಾಕ್ಟ್ರು ಹೊರಗಡೆ ಹೋಗಬೇಡಿ ಮಾತಾಡಬೇಡಿ ಅಂತೇಳಿ ಅಡ್ವೈಸ್ ಮಾಡಿದ್ರು. ಸುಮಾರು ದಿನ ಬಿಟ್ಕೊಂಡು ಬಂದು ನೋಡಿದ್ರೆ ಇಲ್ಲಿ ಈ ಥರ ಮಾಡಿದ್ರು. ಆಮೇಲೆ ಸರಿ ಅಂತೇಳಿ ನಾನು PDO ಹೇಳಿದೆ, ಏನು ಸರ್ ನಮಗೆ ಮೇಲೆ ಜಮೀನಿದೆ, ಆ ಜಮೀನಿಗೆ ಹೋಗೋಕ್ಕೂ ದಾರಿ ಇಲ್ಲದೆ JCBಯಲ್ಲಿ ದೊಡ್ಡ ಟ್ರೈನ್ ಎತ್ಬಿಟ್ಟವ್ರೆ, ತೋಟ ಮಾಡಿದ್ದಾರೆ, ಅದಕ್ಕೆ ಔಷಧಿ ಎಲ್ಲ ಹೊಡೆಯಕ್ಕೆ ಹೋಗೋಕೆ ದಾರಿ ಇಲ್ಲ ಅಂತ ಹೇಳೋದಕ್ಕೆ PDO ಅವರು ಆಯ್ತಪ್ಪ ನಿನ್ನ ದಾರಿ ಮುಚ್ಕೊ ಅಂತ ಹೇಳಿದ್ರು. ದಾರಿ ಮುಚ್ಚಿದ್ದಾದ್ಮೇಲೆ ಇವರು ಸರ್ವೆಗೆ ಬಂದು ಸರ್ವೆಯಲ್ಲಿ ಇವತ್ತು ಸರ್ವೆ ನಂಬರ್ 63 ನನ್ನ ಜಮೀನಿಗೆ ಉತ್ತರಕ್ಕಿದೆ. ನನ್ನ ಜಮೀನು ಒಳಗೆ 78 ಪೂರ್ವಕ್ಕೆ, ಪಶ್ಚಿಮಕ್ಕೆ 64 ಸಬ್ ಇದೆ, ಮತ್ತು ಪೂರ್ವಕ್ಕೂ ದಕ್ಷಿಣಕ್ಕೂ 64 ಸಬ್ ಇದೆ. ಮಧ್ಯದಲ್ಲಿ ಮಶಾಣಕ್ಕೆ ಜಾಗ ಇದೆ. ಇದು 2022ರಲ್ಲಿ ಮಶಾಣಕ್ಕೆ ಜಾಗ ಆಗಿದೆ ಅಂತೇಳಿ JCBಯಲ್ಲಿ ಟೆಂಟ್ ಎಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಇಲ್ಲ ಮೆಂಬರ್ ಸುಬ್ರಹ್ಮಣ್ಯ ಮತ್ತು ಗಂಗಪ್ಪ ಮಗ ದೇವರಾಜ ಅಂತೇಳಿ, ಮತ್ತು ಪಂಚಾಯತಿ ಸೆಕ್ರೆಟರಿ P1 Narayana ಸ್ವಾಮಿ ಅಂತೇಳಿ. ಇವರಿಂದ ನನಗೆ ತುಂಬ ಅನಾನುಕೂಲ ಮಾಡಿ ತೊಂದರೆ ಮಾಡ್ತಾ ಇದ್ದಾರೆ. ನನಗೆ ಆರೋಗ್ಯ ಸರಿ ಇಲ್ಲ, ಇವ್ರ ಹತ್ರ ಮಾತಾಡೋಕ್ಕಿಲ್ಲ.
ಸರ್, ಇವಾಗ ತೆರವು ಮಾಡಿದ್ದಾರೆ, ಇದು ಒತ್ತುವರಿ ಆಗಿದೆ ಅಂತ ಹೇಳಿ ಅಧಿಕಾರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹಾಂ
ಈಗ ತೆರವು ಆಗಿದೆ, ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಒಂದು ನಿಮಿಷ ಮಾತಾಡ್ತೀನಿ.
ಅಷ್ಟಕ್ಕೆ
ಸರ್, ಸರ್ವೆ ಮಾಡಿದ್ದಾರೆ ಅಂದರೆ ಮೊದಲು ನಾನು ಜಮೀನು ತೆಗೆದಾಗ ಈ ಕಡೆ ಚೆಕ್ ಬಂದಿ ಏನಿದೆ ಅಂದರೆ ಚೆಕ್ ಬಂದಿ 64 ಸಬ್ ಇದೆ. ಇಲ್ಲಿ ಗೋಮಾಳ ಖರಾಬ್ ಜಮೀನು ಅಂತೇಳಿ ಏನು ತೋರಿಸಿಲ್ಲ. ಆದರೆ ಇವತ್ತು ರೆವಿನ್ಯೂ ಅಧಿಕಾರಿಗಳು ಬಂದು ಇಲ್ಲಿ ಗೋಮಾಳ ಇದೆ ಅಂತೇಳಿ ಅವರು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ನಾನು ತೆಗೆಯುವಾಗ ಜಮೀನು ಮಾರಿದವರು ಏನು ಹೇಳಿಲ್ಲ.
ಯಾವ ಇಯರಲ್ಲಿ ನೀವು ತೆಗೆದಿದ್ದು
ರೆವಿನ್ಯೂ ಡಿಪಾರ್ಟ್ಮೆಂಟಿಂದನೂ ನನಗೆ ಯಾವುದೋ ನೋಟಿಸ್ ಕೊಟ್ಟಿಲ್ಲ ಅವತ್ತು. ಇಲ್ಲಿ ಸ್ಮಶಾನ ಇದೆ ಅಥವಾ ಗೋಮಾಳ ಜಮೀನಿದೆ ಅಂತೇಳಿ ಏನೂ ಕೊಟ್ಟಿಲ್ಲ.
ಇದು ಒಟ್ಟಾರೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್
ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ
ಸರ್ ಇದೆಲ್ಲ ಆಗಿರೋದು ಇಲ್ಲ ಮೆಂಬರು ಕೆಲವರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ನನ್ನ ಹತ್ರ ದುಡ್ಡು ಕೇಳಿದ ಮೆಂಬರು ದುಡ್ಡು ಕೊಟ್ಟಿಲ್ಲ. ದುಡ್ಡು ಕೊಡದಿದ್ದಕ್ಕೆ ಅವರು ಈ ರೀತಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಇನ್ನೇನು ಎಲೆಕ್ಷನ್ ಹತ್ರ ಬಂತು, ಇನ್ನು 2-3 ತಿಂಗಳಿದೆ. 2-3 ತಿಂಗಳಲ್ಲಿ ಇದನ್ನೇನಾದ್ರೂ ಮಾಡಿ ಜನರ ಹತ್ರ ಮೆಚ್ಚುಗೆ ಪಡ್ಕೊಳ್ಳೋಣ, ಮೆಚ್ಚುಗೆ ತಗೊಂಡು ಓಟ್ ಹಾಕ್ಸಿ ಗೆದ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ಈ ಕೆಲಸ ಮಾಡ್ತಾ ಇದ್ದೇನೆ.
ಸರ್? ಹೇಳಿ ಸರ್.
ಸರ್? ಇಲ್ಲಿ ಸರ್ವೆ ಇದೆ ಅಂತೇಳಿ ನಮ್ಮ ಮುನಿಯಪ್ಪಣ್ಣವ್ರು ಹೇಳಿದ್ರು. ನಾವು ಸರ್ವೆ ಹತ್ರ ಬಂದ್ವಿ. ಸರ್ವೆ ಅಂತೇಳಿ ಸರ್ಕಾರಿ ಅಧಿಕಾರಿಗಳು, ಈ ಸರ್ಕಾರಿ ಜಾಗನೇ ಇರ್ಬೋದು ಅದು, ಆದ್ರೆ ಯಾರಿಗೂ ಮಾಹಿತಿ ಇಲ್ಲ ಈ ತರ ಸರ್ವೆ ಮಾಡ್ತಾರೆ ಇದು ಮಾಡ್ತಾರೆ ಅಂತೇಳಿ. ಅವ್ರಿಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಅದೇ ಆ ಕಡೆ ಇವರು ಒಂದು 3 ವರ್ಷದಲ್ಲಿ ಆ ಕೃಷಿ ಹೊಂಡ ಅಂತೇಳಿ ಅವ್ರ ಜಮೀನಲ್ಲಿ, ನಮ್ಮ ಜಮೀನು ಅನ್ನೋ ಉದ್ದೇಶದಲ್ಲಿ ಅವರು ಅಲ್ಲಿ ಕೃಷಿ ಹೊಂಡ ಮಾಡಿದ್ರು. ಆವಾಗ್ಲೂ ಯಾರು ಅದಕ್ಕೆ ಬಂದು ಇಲ್ಲಿ ಕೆಲಸ ಇದು ಸರ್ಕಾರಿದು, ಇದು ಮಶಾಣದ್ದು ಅಂತ ಯಾವ ಮೆಂಬರ್ ಹೇಳ್ದವ್ರಿಲ್ಲ, ಇನ್ನು ಬೇರೆ ಯಾವ ಇವರು ಬಂದು ಹೇಳಿಲ್ಲ. ಇವರು ಜಮೀನ್ ಕೊಂಡ್ಕೊಂಡಾಗ ಜಮೀನು ಮಾಲೀಕರು ಏನ್ ಹೇಳಿದ್ದಾರೆ, ಇದೆಲ್ಲ ಫುಲ್ಲು ನಮ್ದೇ ಅಂತೇಳಿ ಅವ್ರಿಗೆ ಮಾರಿದ್ದಾರೆ. ಅವರು ಅದನ್ನ ತಗೊಂಡೋಗಿ ದಾಖಲೆ ವೆರಿಫೈ ಮಾಡಿದ್ದಾರೆ ತಾಲೂಕ್ ಆಫೀಸಲ್ಲಿ. ವೆರಿಫೈ ಮಾಡಿದಾಗ ಅಲ್ಲಿ ಯಾವುದೇ ರೀತಿ ಮಶಾಣದ ಏನು ದಾಖಲೆ ಇರಲಿಲ್ಲ. ಇಲ್ಲ ಅನ್ನೋ ಕಾರಣಕ್ಕೆ ಅವರು ಜಮೀನು ತಗೊಂಡಿದ್ದಾರೆ. ಈ ಮಾಲೀಕರು ಏನ್ ಹೇಳಿದ್ದಾರೆ, ಅಲ್ಲಿರೋದು
ಸ್ಮಶಾನ ಅಲ್ಲ, ಅದು ನಮ್ಮ ಸಂಬಂಧಿಕರದೇ, ಅಲ್ಲಿ ನಾವು ಇದು ಮಾಡ್ಕೊಂಡಿದ್ದೀವಿ, ನಾವು ನಿಮ್ಗೆ ಜಮೀನ್ ಮಾರ್ತಾ ಇದ್ದೀವಿ, ನಾವು ಅದಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಈಗ ಸುಮಾರು ಅಂದ್ರೆ ಒಂದು 15 ವರ್ಷನಿಂದನೂ 20 ವರ್ಷದಿಂದ ಯಾರು ಬಂದಿಲ್ಲ, ಏನ್ ಮಾಡಿಲ್ಲ. ಇವರು ಐದರಲ್ಲಿ ಇದ್ದಾರೆ. ಕೆಲವರು ಏನ್ ಮಾಡಿದ್ದಾರೆ, ಇವ್ರ ಹತ್ರ ಏನೋ ಕಮಿಟ್ಮೆಂಟ್ಗಳಿಗೆ ಇದು ಮಾಡ್ಕೊಂಡು ಇವ್ರೇನೋ ದುಡ್ಡು ಕೊಟ್ಟಿಲ್ಲ ಅಂತ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ. ನಮ್ಗೆ ಅವ್ರು ಹೇಳಿದ್ರು, ಈ ತರ ಯಾರೋ ನನ್ ಬಂದು ದುಡ್ಡು ಕೇಳ್ತಾ ಇದ್ದಾರೆ, ನಾನು ಕೊಡಕ್ಕೆ ನಾನು ರೆಡಿ ಇಲ್ಲ, ನಾನು ಒಬ್ಬ ಸರ್ಕಾರಿ ಅಧಿಕಾರಿ, ನಾನು ಲಂಚ ಪಡ್ಕೊಂಡಿದ್ದು ಇಲ್ಲ, ಈ ತರ ಬೇರೆಯವ್ರಿಗೆ ನಾನು ಕೊಟ್ಟಿದ್ದು ಇಲ್ಲ, ಬೇಕಾದ್ರೆ ನಮ್ ಜಮೀನ್ ಬಿಟ್ಕೊಡೋಣ, ನೀವು ಒಂದು ಬಂದಿಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿದೆ. ಇನ್ನ ಸರ್ಕಾರಿ ಅಧಿಕಾರಿಗಳು ಬಂದು ಇಲ್ಲಿ ಇದು ಮಾಡ್ತಿರುವಾಗ ನಾವು ಅದಕ್ಕೆ ಅಡ್ಡಿಪಡಿಸೋದಾಗ್ಲಿ ನಾವು ಮಾತಾಡೋದಾಗ್ಲಿ ಮಾಡಂಗಿಲ್ಲ. ಅದಕ್ಕೆ ನಾವು ಅವ್ರಿಗೂ ಏನ್ ಹೇಳ್ತಾ ಇದ್ದೀವಿ, ನೀವೇನಿದೆಯೋ ಕಾನೂನು ಹೋರಾಟ ಮಾಡಿ. ಯಾಕಂದ್ರೆ ಈಗ ಅದು 2023ರಲ್ಲಾಗಿರೋದು, ಇವ್ರು ತಗೊಂಡು ಅದಕ್ಕಿಂತ 10 ವರ್ಷ ಆಗಿದೆ. 10 ವರ್ಷದಿಂದ ಇಲ್ಲದೆ ಇರೋರು ಈಗೇನಕ್ಕೆ ಬರ್ತಾರೆ? ಮತ್ತೆ 1.5-2 ವರ್ಷಕ್ಕಿಂತ ಇಲ್ಲಿ ಕೃಷಿ ಹೊಂಡ ಮಾಡಿದಾಗ ಅಡ್ಡಿಪಡಿಸ್ಬೋದಾಗಿತ್ತಲ್ಲ, ಸರ್ಕಾರಿ ಜಮೀನಿದು ಸ್ಮಶಾನದ್ದು ನೀವೇನಕ್ಕೆ ಮಾಡ್ತೀರಿ ಅಂತ. ಆಗ ಮಾಡಿಲ್ಲ. ಇವಾಗ ಅದನ್ನೇ ಬಳಸ್ಕೊಂಡು ಪಂಚಾಯತಿಗಳಲ್ಲಿ PDO ಮತ್ತೆ ಈ ಸೆಕ್ರೆಟರಿಗಳೆಲ್ಲ ಶಾಮೀಲುಗಳಾಗಿ ಅದ್ರ ಮೇಲೆ ಬಿಲ್ ಮಾಡಿದ್ದಾರೆ. ದಾಖಲೆ ಇದೆ, ದಾಖಲೆ ಬೇಕಾದ್ರೆ ನಾವು ದಾಖಲೆ ಕೊಡ್ತೀವಿ. ಮತ್ತೆ ಈಗ ಇಲ್ಲಿರ್ತಕ್ಕಂಥದ್ದು ನೋಡಿ, ಇದು ಅವರು ಖಾಸಗಿ ಜಮೀನಿದು, ಇಲ್ಲಿ ದಾರಿ ಇದೆ. ಈಗ ಇವರು ದಂಡಾಧಿಕಾರಿಗಳು ಬಂದು ಏನ್ ಹೇಳಿದ್ದಾರೆ, ಇದು ರಸ್ತೆ ಮಾಡಬೇಕು ಅಂತ ಈ ಕಡೆ ತೀರ್ಮಾನ ಮಾಡಿ ಯಾರಿಗೆ ಯಾರು ಏನು ಮಾತಾಡ್ಬೇಡಿ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಹೇಳಿದ ಪ್ರಕಾರ ನಾವು ಯಾರ ಹತ್ರ ಏನು ಮಾತಾಡೋದು ಬೇಡ, ನಮ್ದು ಏನಿದೆ ಅದು ನಾವು ಕಾನೂನು ಮುಖಾಂತರ ನಾವು ಇನ್ನು ಇಲ್ಲಿ ಬಿಟ್ರೆ ಇನ್ನ DC office ಇದೆ, ಮತ್ತೆ AC office ಇದೆ, ನಾವು ಎಲ್ಲಿ ಬೇಕು ಅನ್ನೋ ಕಾನೂನು ಹೋರಾಟ ಮಾಡೋದಕ್ಕೆ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡ್ತೀವಿ.